Nodiswaminaviroduheege.
Hello ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಹೇಗಿದ್ರೆ ಎಲ್ಲರೂ? ನಾವಿವತ್ತು ನಿಮ್ಮನ್ನು ದಕ್ಷಿಣ ಕಾಶಿ ಅಂತಲೇ ಕರೆಸ್ಕೊಂಡಿರುವಂಥ ರಾಮನಾಥಪುರ, ಹಾಸನ ಜಿಲ್ಲೆಯ ಅರಕಲಗೂಡು ತಾಲೂಕಿನ ಕಾವೇರಿ ನದಿ ದಂಡೆಯಲ್ಲಿ ತುಂಬ ಸಾವಿರಾರು ದೇವಾಲಯಗಳ ಒಂದು ಕೂಟ ಅಂತಲೇ ಹೇಳ್ಬೋದು. ನಾವು ಉತ್ತರ ಭಾರತದ ಕಾಶಿಗೆ ಹೋದರೆ ಅಲ್ಲಿ ಹೇಗೆ ಮನೆ ಮನೆಯಲ್ಲೂ ದೇವಸ್ಥಾನಗಳಿದೆಯೋ ಹಾಗೆ ನಮ್ಮ ಈ ದಕ್ಷಿಣ ಭಾರತದ ಮನೆ ಮನೆಗಳಲ್ಲೂ ದೇವಸ್ಥಾನ ಹೊಂದಿರುವಂಥ ಒಂದು ಗ್ರಾಮ ಅದು ರಾಮನಾಥಪುರ. ಈ ರಾಮನಾಥಪುರದ ಹಿನ್ನೆಲೆ ಏನು, ರಾಮನಾಥಪುರದ ರಥೋತ್ಸವ ಈಗಷ್ಟೇ ಕೆಲವು ದಿನಗಳ ಹಿಂದಷ್ಟೇ ನಡೆದಿದೆ. ಹಾಗಾಗಿ ರಾಮನಾಥಪುರ ಜಾತ್ರೆಗೆ ಬರೋಕ್ಕಾಗಿರಲಿಲ್ಲ. ಹಾಗಾಗಿ ಇವತ್ತು ನಾವು ನನ್ನ ವೈಫು ಮತ್ತು ನನ್ನ ಮಗು ಹೋಗ್ತಾ ಇದ್ದೀವಿ. ಬನ್ನಿ, ರಾಮನಾಥಪುರದಲ್ಲಿ ಯಾವ್ಯಾವ ಪ್ರಮುಖ ದೇವಸ್ಥಾನಗಳಿದೆ, ರಾಮನಾಥಪುರದ ಹಿನ್ನೆಲೆ ಏನು, ಪುರಾಣ ಏನು ಅಂತ ತಿಳಿಸ್ಕೊಳಕ್ಕೆ ಬಂದಿದ್ದೀನಿ. ನಾನಿವಾಗ ಫಸ್ಟ್ ಬರ್ತಾ ಇರೋದು ಇಲ್ಲಿ. ನಾವು ಇವಾಗ ಕಾರ್ ಪಾರ್ಕಿಂಗ್ ಮಾಡ್ತೀನಿ ಇಲ್ಲಿ. ಫಸ್ಟು ಇದ್ರದ್ದು ಫೇಮಸ್ ಆಗಿರೋದು ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನದ ಆಡಳಿತ ಮಂಡಳಿಯಿಂದ ನಡೀತಾ ಇರುವಂತಹ ಕುಕ್ಕೆ ಶ್ರೀ ದೇವಸ್ಥಾನ, ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ, ಪ್ರಸನ್ನ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಅಂತ ಕೂಡ ಕರಿತೀವಿ. ಈ ದೇವಸ್ಥಾನಕ್ಕೆ ಹೋಗೋಣ. ಈ ದೇವಸ್ಥಾನದ ಹಿನ್ನೆಲೆ ಏನು ಅಂತ ತಿಳ್ಕೊಳ್ಳೋಣ ಬನ್ನಿ. ನೋಡಿ, ನಾವಿವಾಗ ಹೊರಗಡೆ ಇದ್ದೀವಿ. ಹೊರಗಡೆ ಗೋಪುರ ನೋಡ್ತಾ ಇದ್ದೀರಲ್ಲ, ಇದು ಪ್ರಸನ್ನ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ಹೊರಭಾಗ. ಬನ್ನಿ ಒಳಗೆ ಹೋಗೋಣ. ಹದಿನೇಳನೇ ಶತಮಾನದಲ್ಲಿ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನ ಆಡಳಿತ ಮಂಡಳಿ ಮೂಲ ದೇವಸ್ಥಾನ ಏನಿದೆ ಅದರ ಪೀಠಾಧ್ಯಕ್ಷರಾಗಿದ್ದಂಥ ವಿಬುಧೇಶ್ವರ ತೀರ್ಥರು ತೀರ್ಥಯಾತ್ರೆಗೆ ಹೊರಡುವಂಥ ಸಂದರ್ಭದಲ್ಲಿ ಈ ಕಾವೇರಿ ನದಿ ದಂಡೆಗೆ ಬರ್ತಾರೆ. ಆ ಸಂದರ್ಭದಲ್ಲಿ ಅವರ ಕನಸಿನಲ್ಲಿ ಕಾಣಿಸ್ಕೊಂಡಂತಹ ದೇವರು ನನಗೆ ಇಲ್ಲೊಂದು ಆಲಯವನ್ನು ಕಟ್ಟಬೇಕು ಅಂತ ಹೇಳಿದಾಗ, ಹಾಗೆ ಏಕಕಾಲದಲ್ಲಿ ಹೊಳೆನರಸೀಪುರ ಅರಸರಾಗಿದ್ದಂಥ ಒಂದು ಆ ರಾಜರ ಕನಸಿನಲ್ಲೂ ಕೂಡ ನನಗೂ ಒಂದು ಆಲಯವನ್ನು ಕಟ್ಟಬೇಕು ಅಂತ ರಾಜರ ಕನಸಿನಲ್ಲೂ ಕೂಡ ಬರುತ್ತೆ. ಹೀಗಾಗಿ ಇವರಿಬ್ಬರ ಕನಸಿನ ಗೂಡಾಗಿ ವಿಬುಧೇಶ್ವರ ತೀರ್ಥರು ಮತ್ತು ಹೊಳೆನರಸೀಪುರ ರಾಜರು ಮೌರ್ಯ ನೋಡಿ ಫುಲ್ ಖುಷಿಯಾಗಿದ್ದಾನೆ. ಇವರಿಬ್ಬರ ಕನಸಿನ ಕೂಸಾಗಿ ಈ ದೇವಾಲಯದ ನಿರ್ಮಾಣವಾಗುತ್ತೆ. ಈ ದೇವಾಲಯದ ವಿಶೇಷತೆ ಏನಂತಂದರೆ ಇಲ್ಲಿ ಹಲವಾರು ಸೇವೆಗಳನ್ನು ಮಾಡ್ಬೋದು. ನಾವು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ನಾವು ಚರ್ಮ ರೋಗಗಳಾಗಿರ್ಬೋದು, ಸರ್ಪದೋಷಗಳಾಗಿರ್ಬೋದು, ನಾಗದೋಷಗಳಾಗಿರ್ಬೋದು, ಈ ಥರದ ಕಾಯಿಲೆಗಳಿಗೆ ಹರಕೆ ಹೊರೋದು ವಾಡಿಕೆ ಇದೆ ನಮ್ಮ ಹಿಂದೂ ಧರ್ಮದಲ್ಲಿ. ಆ ಹರಕೆಯನ್ನು ತೀರಿಸಲಿಕ್ಕೆ ನಾವು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಬೇಕು ಅಂತೇನಿಲ್ಲ. ಇಲ್ಲ ನಮ್ಮ ರಾಮನಾಥಪುರ, ಹಾಸನ ಜಿಲ್ಲೆಯ ರಾಮನಾಥಪುರದಲ್ಲಿರುವಂಥ ಈ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಬಂದರೂ ತೀರಿಸ್ಬೋದು. ಇಲ್ಲಿ ಕೆಲವೊಂದಷ್ಟು ಪೂ ವಿಶೇಷ ಪೂಜೆಗಳನ್ನು ಮಾಡಲಾಗುತ್ತೆ. ಅವರು ಪ ಉದಾಹರಣೆಗೆ ನಾನಿಲ್ಲಿ ಸೈಡಲ್ಲಿ ನಿಮಗೆ ವಿಡಿಯೋದಲ್ಲಿ ಹಾಕ್ಕೊಡ್ತೀನಿ. ನಾಗ ಪ್ರತಿಷ್ಠೆ ಯಾವ್ಯಾವ ಟೈಮಲ್ಲಿ ಏನೇನನ್ನು ಮಾಡ್ತಾರೆ, ಎಷ್ಟೊತ್ತಿಗೆ ಟೆಂಪಲ್ ಓಪನ್ ಇರುತ್ತೆ ಅದೆಲ್ಲ ಹಾಕ್ತೀನಿ ಈಗ ವಿಡಿಯೋನಲ್ಲಿ. ನಾಗ ಪ್ರತಿಷ್ಠೆ, ಸರ್ಪ ಸಂಸ್ಕಾರ, ಅಶ್ಲೇಷ ಬಲಿ, ಶ್ರೀ ಮಹಾಗಣಪತಿ ಹೋಮ, ಶ್ರೀ ನಾಗರ ಹೋಮ, ಮತ್ತು ಮೃತ್ಯುಂಜಯ ಹೋಮ, ಶ್ರೀ ಚಂಡಿಕಾ ಹೋಮ, ಹೀಗೆ ಬಾ ಸಾಕಷ್ಟು ಪೂಜೆ ಪುರಸ್ಕಾರಗಳನ್ನು ನಾವು ಮಾಡ್ಬೋದು. ಹಾಗೆ ಈಗ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಲಾಡು ಮತ್ತು ಪ್ರಸಾದಗಳು ಆ ಥರದ ವ್ಯವಸ್ಥೆ ಎಲ್ಲ ಇದೆ. ತುಂಬ ಹಳೆಯ ದೇವಸ್ಥಾನ ಇದು. ಕುಕ್ಕೆ ಸುಬ್ರಹ್ಮಣ್ಯ ದೇವ ದೇವಸ್ಥಾನದ ಸಮಿತಿಯಿಂದ ನಿರ್ವಹಿಸಲ್ಪಡ್ತಾ ಇರುವಂಥ ದೇವಸ್ಥಾನ. ನೋಡಿ, ಇಲ್ಲಿ ಈಗಷ್ಟೇ ರಥೋತ್ಸವ ನಡೆದಿದೆ, ರಥೋತ್ಸವದ ಮಾಹಿತಿ ಕೊಟ್ಟಿದ್ದಾರೆ. ಮುಂದೆ ಯಾವ್ಯಾವಾಗ ರಥ ರಥೋತ್ಸವ ನಡೆಯುತ್ತೆ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಏನೇನು ರಥೋತ್ಸವಗಳಿದ್ದಾವೆ ಅಂತೆಲ್ಲ ಇಲ್ಲಿ ಮಾಹಿತಿಯನ್ನು ಹಾಕಿದ್ದಾರೆ ನೋಡಿ. ಹಾಕಿರೋ ಹೂಗಳು ಕೂಡ ಇನ್ನೂ ಬತ್ತಿಲ್ಲ, ಅಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಜಾತ್ರೆನ ಮಿಸ್ ಮಾಡ್ಕೊಂಡಿದ್ದೀವಿ. ಪ್ರತಿ ವರ್ಷ ನಾವು ತಪ್ಪದೆ ಈ ದೇವಸ್ಥಾನಗಳಿಗೆ ಬರ್ತೀವಿ. ರಾಮನಾಥಪುರ ನಮಗೊಂಥರ ಹತ್ತಿರದಲ್ಲಿ ಇರೋದ್ರಿಂದ ನಾನು ಸಾಕಷ್ಟು ನಿಮಗೆ ನಾನು ಈಗ ಹಾಸನ, ಕೊಡಗು, ಮಂಡ್ಯ, ಮೈಸೂರು ಈ ಭಾಗದ ದೇವ ಪ್ರ ಪ್ರವಾಸಿ ತಾಣಗಳನ್ನೇ ನಿಮಗೆ ತೋರಿಸ್ತಾ ಇದ್ದೀನಿ. ಯಾಕಂದರೆ ನಮ್ಮ ಸುತ್ತಲೇ ಇರುವಂಥ ದೇವ ದೇವಸ್ಥಾನಗಳಾಗಿರ್ಬೋದು, ಪ್ರವಾಸಿ ತಾಣಗಳನ್ನ ಬಿಟ್ಟು ನಾವೆಲ್ಲೆಲ್ಲೋ ದೂರದಲ್ಲಿ ಹುಡುಕಾಡ್ತಾ ಇರ್ತೀವಿ. ನಮ್ಮಲ್ಲೇ ಇರೋ ಸುತ್ತ ನಮ್ಮಲ್ಲಿ ಏನಿದೆ, ನಮ್ಮ ಹತ್ರ ದುಡ್ಡಿದೆ, ಅಷ್ಟರಲ್ಲೇ ನಾವು ತೃಪ್ತಿ ಪಡ್ಕೋಬೇಕು. ಈಗ ವಿದೇಶಗಳಿಗೆ ಹೋಗುವಂಥ ಟೈಮ್ ಬಂದರೆ ಹೋಗೋಣ, ಹೋಗಬೇಕು ಅಂದ್ಕೊಂಡಿದ್ದೀನಿ ಸದ್ಯದಲ್ಲಿ ನಿಮ್ಮೆಲ್ಲರ ಆಶೀರ್ವಾದದಿಂದ. ಹಾಗಾದರೆ ಅದನ್ನು ತೋರಿಸ್ತೀನಿ ಬನ್ನಿ. ಸದ್ಯಕ್ಕೆ ಈಗ ಒಳಭಾಗದಲ್ಲಿ ಗರ್ಭಗುಡಿನಲ್ಲಿ ವಿಡಿಯೋ ಮಾಡಲಿಕ್ಕೆ ಬಿಡಲಿಲ್ಲ, ಹಾಗಾಗಿ ಅಲ್ಲಿ ನಿಮಗೆ ತೋರಿಸ್ಲಿಕ್ಕಾಗಲಿಲ್ಲ. ಬನ್ನಿ, ನಮ್ಮ ಮುಂದೆ ಈ ಮುಂದಿನ ಈ ಕುಕ್ಕೆ ಶ್ರೀ ಸುಬ್ರಹ್ಮಣ್ಯ ದೇವಸ್ಥಾನ ಏನಿದೆ ಅದರ ಹಿಂಭಾಗದಲ್ಲಿ ಇರುವಂಥದ್ದು ಇನ್ನೊಂದು ದೇವಾಲಯ, ಅಗಸ್ತ್ಯೇಶ್ವರ ದೇವಾಲಯ. ಈ ಅಗಸ್ತ್ಯ ಮುನಿಗಳಿಂದ ಏನಿದ್ದಾರೆ, ನಮ್ಮ ನಿಮಗೆ ಗೊತ್ತಿದೆ ಕಾವೇರಿಯ ಉಗಮ ಕತೆ. ಆಗ ಅವರ ಕಮಂಡಲದಲ್ಲಿದ್ದಂತಹ ನೀರು ನೆಲಕ್ಕೆ ಚೆಲ್ಲಿದ್ರಿಂದ ಕಾವೇರಿ ಉಗಮ ಆಗ್ತಾಳೆ. ಹಾಗಾಗಿ ಆ ಕಾವೇರಿ ಉಗಮವಾದಾಗ ಅಗಸ್ತ್ಯ ಮುನಿಗಳು ಆ ಕಾವೇರಿ ದಂಡೆಯಾದ್ಯಂತ ಸಂಚರಿಸ್ಕೊಂಡು ಹಲವಾರು ಲಿಂಗಗಳನ್ನು ಪ್ರತಿಷ್ಠಾಪನೆ ಮಾಡ್ಕೊಂಡು ಬರ್ತಾರೆ. ಹಾಗಾಗಿ ಇಲ್ಲೂ ಕೂಡ ಅಗಸ್ತ್ಯೇಶ್ವರ, ಇಲ್ಲಿ ಲಿಂಗ ಪ್ರತಿಷ್ಠಾಪನೆ ಮಾಡಿರೋ ಲಿಂಗಕ್ಕೆ ಅಗಸ್ತ್ಯೇಶ್ವರ ಅಂತಲೇ ಹೆಸರು ಬಂದಿದೆ. ನೋಡಿ, ಈ ಅಗಸ್ತ್ಯೇಶ್ವರ ದೇವಾಲಯದ ಒಳಭಾಗ ನೋಡಿ, ಇಲ್ಲಿ ಒಳಭಾಗದಿಂದ ತೋರಿಸ್ತಾ ಇದ್ದೀನಿ ನಿಮಗೆ. ಇದರ ಹಿಂಭಾಗನೇ ಲೋಕಪಾವನಿ ಅಥವಾ ಕಾವೇರಿ, ಅಗಸ್ತ್ಯ ಮುನಿಗಳಿಂದ ಉಗಮ ಉಗಮಿಸಲ್ಪಟ್ಟಂತಹ ನಮ್ಮ ಕನ್ನಡ ನಾಡಿನ ಪೂಜ್ಯ ನದಿಯಾದಂಥ ನೋಡಿ ಇಲ್ಲಿ ಲೋಕಪಾವನಿ ಅಂತಲೂ ಕರೀತಾರೆ, ಕಾವೇರಿ ಅಂತಲೂ ಕರೀತಾರೆ. ಕಾವೇರಿಯ ಮೂರ್ತಿಯನ್ನು ಸ್ಥಾಪನೆ ಮಾಡಿದ್ದಾರೆ. ನಮ್ಮ ಹಿಂದೂ ಧರ್ಮದ ವೈಶಿಷ್ಟ್ಯತೆಯೇ ಹಾಗೆ, ನಾವು ಪ್ರಕೃತಿಯನ್ನು ಆರಾಧಿಸುವಂಥವ್ರು. ನೆಲ, ಜಲ, ಗಾಳಿ ಇವುಗಳನ್ನೇ ದೇವರು, ಪ್ರಕೃತಿಯನ್ನು ದೇವರು ಅಂತ ನಂಬ್ಕೊಂಡಿರುವಂಥವ್ರು, ಪ್ರಕೃತಿಯ ಆರಾಧಕರು. ಹಾಗಾಗಿ ಇಲ್ಲಿ ಕಾವೇರಿಗೆ ಒಂದು ದೇವಾಲಯವನ್ನು ಕಟ್ಟಿ ಪೂಜಿಸಲ್ಪಡಿಸ್ತಾ ಇದ್ದೀವಿ. ನಾವು ಭಾಗಮಂಡಲಕ್ಕೆ ಹೋಗಬೇಕು ಅಂದ್ಕೊಂಡಿದ್ದೀನಿ. ನೆಕ್ಸ್ಟು ಯಾವಾಗಲಾದರೂ ಭಾಗಮಂಡಲ ಹೋದಾಗ ನಿಮ್ಗೆ ಅದ್ರ ಕತೆ ಎಲ್ಲ ಹೇಳ್ತೀನಿ ಡೀಟೇಲ್ಡಾಗಿ. ಬನ್ನಿ, ಪೀಲು ಹೊರಗಡೆ ಹೋಗ್ತಿದ್ದಾಳೆ. ನಾವಿವಾಗ ಹೊರಗಡೆ ಹೋಗಿ ಹೊಳೆ ಹತ್ರ ಹೋಗೋಣ. ಹೊಳೆ ಪಕ್ಕದಲ್ಲೇ ಕಾವೇರಿ ನದಿ ಹರಿತಾ ಇದ್ದಾರೆ ನೋಡಿ. ಇಲ್ಲಿ ಉದ್ದಕ್ಕೂ ವ್ಯಾಪಾರಿಗಳು ಎಲ್ಲ ಇದ್ದಾರೆ. ಅದಕ್ಕಿಂತ ಮೊದಲು ಇಲ್ಲಿ ಪಕ್ಕದ ಅಗಸ್ತ್ಯೇಶ್ವರ ದೇವಾಲಯದ ಪಕ್ಕನೇ ವ್ಯಾಸಾಂಜನೇಯ ದೇವಾಲಯ ಅಂತಿದೆ. ಶ್ರೀ ವ್ಯಾಸರಾಯರು ಇಲ್ಲಿಗೆ ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ ನಿರ್ಮಾಣಿಸ ನಿರ್ಮಿಸಲ್ಪಟ್ಟಂತಹ ಈ ದೇವಾಲಯಕ್ಕೆ ವ್ಯಾಸಾಂಜನೇಯ ದೇವಾಲಯ ಅಂತಲೇ ಹೆಸರಿಡಲಾಗಿದೆ. ಬನ್ನಿ ಹೊಳೆ ಕಡೆ ಹೋಗೋಣ. ಇಲ್ಲೊಂದು ಸ್ಪೆಷಲ್ ಕಥೆ ಇದೆ ನಿಮಗೆ. ಇಲ್ಲೊಂದು ಈ ಕಾವೇರಿ ನದಿಯಲ್ಲಿ ಗೌಗಲ್ಲು ಅಂತಿದೆ. ಈ ಸಮುದ್ರ ಮಂಥನ ಕಾಲದಲ್ಲಿ ಅದರದ್ದು ಒಂದು ವಿಶಿಷ್ಟತೆ ಕಥೆ ಇದೆ. ಸ ದೇವತೆಗಳು ಅಮೃತನ ಕುಡಿದಾಗ ಅವರು ಶುಕ್ರಮುನಿಗಳು ಏನಿರ್ತಾರೆ, ರಾ ರಾಕ್ಷಸರ ರಾಜರು, ರಾಕ್ಷಸರ ಗುರುಗಳು ಶುಕ್ರಮುನಿಗಳು ಶಾಪನ ಕೊಡೋಕೆ ಬಂದಾಗ ಈ ಗೋವಿಗೆ ಶಾಪ ಕೊಟ್ಟು ಕಲ್ಲಾಯಿತು ಅನ್ನುವಂತಹ ಒಂದು ದಂತಕಥೆ ಇದೆ. ಹಾಗಾಗಿ ಈ ಕಲ್ಲನ್ನು ಕೆಳಗಡೆ ನುಸಿದ್ರೆ ನಮಗೆ ಪುಣ್ಯ ಬರುತ್ತೆ ಅನ್ನೋ ಇದಿದೆ. ನಾನು ಕೆಳಗಡೆ ಹೋಗಿ ವಿಡಿಯೋ ಮಾಡಲ್ಲ, ಯಾಕೆಂದರೆ ಅಲ್ಲಿ ಮಹಿಳೆಯರು, ಮಕ್ಕಳು, ತುಂಬ ಲೇಡೀಸ್ ಎಲ್ಲ ಸ್ನಾನ ಮಾಡ್ತಾ ಇರ್ತಾರೆ, ಅದನ್ನು ಸಭ್ಯತೆ ಅಲ್ಲ ಅಂತ ನಾನು ಇಲ್ಲಿ ಕೆಳಗಡೆ ಹೋಗಿ ವಿಡಿಯೋ ಮಾಡ್ತಾ ಇಲ್ಲ, ದಯವಿಟ್ಟು ಕ್ಷಮೆ ಇರಲಿ. ನೋಡಿ, ಇಲ್ಲಿಂದನೇ ತೋರಿಸ್ತೀನಿ. ಆ ಕಡೆ ಅಲ್ಲಿ ಸೇತುವೆ ಇದೆಯಲ್ಲ, ಅದು ಬೆಟ್ಟದಪುರಕ್ಕೆ ಹೋಗುವಂಥ ಸೇತುವೆ, ಮೈಸೂರು ಬೆಟ್ಟದಪುರ ಕಲ್ಪಿಸುವಂಥ ಸೇತುವೆ. ನೋಡಿ, ಇವಾಗ ನೀರು ಫುಲ್ ಖಾಲಿಯಾಗಿದೆ. ಅಲ್ಲಲ್ಲಿ ಲೇಡೀಸಿಗೆ ಬಟ್ಟೆ ಚೇಂಜ್ ಮಾಡಲಿಕ್ಕೆ ಇದಕ್ಕೆಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಟಾಯ್ಲೆಟು ಅದೆಲ್ಲ ವ್ಯವಸ್ಥೆ ನೀಟಾಗಿ ಮಾಡಿದ್ದಾರೆ. ನೋಡಿ ವ್ಯೂ ಹೇಗಿದೆ. ಇಲ್ಲಿ ತೀರ್ಥ ಸ್ನಾನ ಮಾಡಿಕೊಂಡು, ಇಲ್ಲಿ ತೀರ್ಥ ಸ್ನಾನ ಮಾಡಿದರೆ ನಮಗೆ ವಿಮೋಚನೆ ಆಗುತ್ತೆ ಅಂತ ಹೇಳಿ ಹೇಳ್ತಾರೆ. ಇಲ್ಲಿ ವೈಹಿನಿ ಪುಷ್ಕರಣಿ ಅಂತಿದೆ. ತುಂಬ ಪುಷ್ಕರಣಿಗಳಿದೆ, ಮೂರ್ನಾಲ್ಕು ಪುಷ್ಕರಣಿಗಳು. ಅಂದರೆ ನದಿ ದಂಡೆಯಲ್ಲಿಯೇ ನಿರ್ಮಾಣ ಆಗಿರೋದ್ರಿಂದ ಇಡೀ ಗ್ರಾಮ ಅಥವಾ ಇಡೀ ರಾಮನಾಥಪುರ ಹೋಬಳಿಯಾಗಿ ಮಾರ್ಪಟ್ಟಿದೆ ಈಗ. ಈ ರಾಮನಾಥಪುರನ ಒಂದು ನದಿ ದಂಡೆಯಲ್ಲೇ ನಿರ್ಮಾಣ ಮಾಡಿರೋದ್ರಿಂದ ಅಲ್ಲಲ್ಲಿ ಪುಷ್ಕರಣಿಗಳಿವೆ. ಮುಂದೆ ನಾನು ನಿಮಗೆ ಒಂದು ಮೀನಿನ ದಂಡೆ ಇದೆ, ಅಲ್ಲಿಗೆ ತೋರಿಸ್ತೀನಿ ಅದರದ್ದು ವಿಶಿಷ್ಟತೆ ಏನು, ಅದೇ ಅದಕ್ಕೇ ವೈನಿ ಪುಷ್ಕರಣಿ ಅಂತ ಹೇಳಿ ಕರೀತಾರೆ. ಅದರದ್ದು ಇತಿಹಾಸ ಕೂಡ ನಾನು ಹೇಳ್ತೀನಿ ನಿಮಗೆ. ಬನ್ನಿ ಈಗ ವಾಪಸ್ ಹೋಗೋಣ. ನಾನು ಆವಾಗಲೇ ಹೇಳಿದ್ನಲ್ಲ, ಇಲ್ಲಿ ಸರ್ಪ ಸರ್ಪ ಸಂಸ್ಕಾರಕ್ಕೆ ತುಂಬ ಹೆಸರುವಾಸಿ ಅಂತ. ನೋಡಿ, ಇಲ್ಲಿ ಹಾಲು ಎರೆಯೋದು ಅಥವಾ ತೆನೆ ಎರೆಯೋದು, ತನಿ ಎರೆಯೋದು ಅಂತ ಏನು ಹೇಳ್ತಾರೆ, ಆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ಸರಿಯೋ ತಪ್ಪು ಅನ್ನೋದು ಅವರವರ ಅಭಿಪ್ರಾಯ, ಇದಕ್ಕೆ ಬಿಟ್ಟದ್ದು. ಹಾಲನ್ನು ವೇಸ್ಟ್ ಮಾಡೋದು ಸರಿನಾ ತಪ್ಪಾ, ಅದು ನಮ್ಮ ಸಂಪ್ರದಾಯಗಳನ್ನು ತಿರಸ್ಕರಿಸೋದು. ಆದರೆ ಅತಿಯಾದರೆ ಯಾವುದಾದ್ರೂ ವಿಷ ಅಂತ ನನ್ನ ಭಾವನೆ ವೈಯಕ್ತಿಕವಾಗಿ. ಆದರೆ ನಮ್ಮ ಹಿಂದೂ ದ ಸಮುದಾಯದ ಕೆಲವೊಂದು ಕಲ್ಚರ್ಗಳನ್ನು ನಾವು ಗೌರವಿಸಲೇಬೇಕು. ಬನ್ನಿ, ನಾವೀಗ ಮತ್ತೆ ಇವಾಗ ಹೊರಟಿದ್ದೀವಿ. ಇಲ್ಲಿಂದ ಸ್ವಲ್ಪ ಒಂದು ಅರ್ಧ ಒಂದು ಕಿಲೋಮೀಟ್ರ್ ಆಗ್ಬೋದು. ಇನ್ನೊಂದು ದೇವಾಲಯ, ರಾಮಲಿಂಗೇಶ್ವರ ದೇವಾಲಯ ಏನಿದೆ, ಸಾರಿ ರಾಮೇಶ್ವರ ದೇವಾಲಯ ದೇವಾಲಯ ಏನಿದೆ ಅಲ್ಲಿಗೆ ಹೋಗೋಣ. ಅಲ್ಲಿಗೆ ಹೋಗುವಾಗ ನೋಡಿ ಇಲ್ಲಿ ಜಾತ್ರೆ ಇನ್ನೂ ಇದೆ. ಇಷ್ಟು ದಿನ ಆದ್ರೂ ಜಾತ್ರೆ ಉದ್ದಕ್ಕೂ ಜಾತ್ರೆ ಕಟ್ಟಿದೆ. ಜನ ಎಲ್ಲ ಪರ್ಚೇಸ್ ಮಾಡೋಕೆ ನಿಂತಿದ್ದಾರೆ. ಇಲ್ಲಿ ಕಾರ್ ಹೋಗಲಿಕ್ಕೆ ಜಾಗ ಬಿಡ್ದಂಗೆ ಕಟ್ಕೊಬಿಟ್ಟಿದ್ದಾರಪ್ಪ. ನೋಡಿ, ಪುರಿ ಖಾರ ಈ ಥರದ್ದೆಲ್ಲ ಜಾತ್ರೆಲಿ ಯಾವಾಗ ಸುತ್ಕೊಂಡು ನಡ್ಕೊಂಡು ಓಡಾಡೋದೇ ಖುಷಿ.
ಹಾ ಹಾ.
ಇವಾಗ ಒಂದಷ್ಟು ದೂರ ಓಡಾಡ್ಬಿಟ್ರೆ ಕಾಲು ಕೈ ಎಲ್ಲ ನೋವು ಹೊತ್ಕೊಂಡ್ಬಿಟ್ಟಿರುತ್ತೆ. ಆವಾಗೆಲ್ಲ ಚಿಕ್ಕವರಿರುವಾಗೆಲ್ಲ ನಮ್ಮ ಹತ್ರ ಜಾತ್ರೆಯಲ್ಲಿ ಒಂದೊಂದು ರೂಪಾಯಿ ಎರಡೆರಡು ರೂಪಾಯಿಗೂ ಯೋಚನೆ ಮಾಡಬೇಕಿತ್ತು, ಯೋಚನೆ ಮಾಡಿ ಖರ್ಚು ಮಾಡಬೇಕಿತ್ತು, ದುಡ್ಡೇ ಇರ್ತಿರ್ಲಿಲ್ಲ. ಐಸ್ ಕ್ರೀಮ್ ತೊಗೊಂಡ್ರೇ ದೊಡ್ಡದಾಗಿರ್ತಿತ್ತು. ಹಾಗೆ ಅಲ್ವಾ ಜೀವನ? ದುಡ್ಡಿರುವಾಗ ನಮ್ಮ ಕೈಯಲ್ಲಿ ದುಡ್ಡಿರುವಾಗ ಸಮಯ ಇರಲ್ಲ, ಸಮಯ ಇರುವಾಗ ವಯಸ್ಸಿರಲ್ಲ.
ಇಲ್ಲಿ ಯಾವ್ದು ವೆಹಿಕಲ್ಸ್ ಓಡಾಡಲ್ವಾ? ಬರೀ ಬೈಕ್ಗಳಷ್ಟೇ ಓಡಾಡೋದಾ?
ವಯಸ್ಸು ಕಳೆದೋಯ್ತು ಅಂತ ಅಂದರೆ ಮೀರೋಯ್ತು ಅಂತಂದರೆ ಏನು ಮಾಡೋಕ್ಕಾಗಲ್ಲ. ಹಾಗಾಗಿ ನಮ್ಗೆ ಇರೋ ಅಷ್ಟರಲ್ಲೇ ದುಡ್ಡಲ್ಲಿ ನಾವು ಏನನ್ನು ನೋಡ್ಬೋದು, ನಮ್ಮ ಪ್ರಪಂಚದ ಸುತ್ತ ಏನಿದೆ ಅಷ್ಟನ್ನು ಸುತ್ತಬೇಕು ಅನ್ನೋದು ನಮ್ಮ ಆಸೆ. ಹಾಗಾಗಿ ನಾವು ಒಂದಷ್ಟು ಇವನಿಗೇನು ಬೇಜಾನ್ ದುಡ್ಡಿದೆ ಅಂತ ಭಾಳಷ್ಟು ಜನ ಅನ್ಕೋತಾರೆ. ದಯವಿಟ್ಟು ಅದು ತಪ್ಪು ಕಲ್ಪನೆ. ನಮಗೂ ಕೂಡ ನಮ್ಮದೇ ಆದ ಲಿಮಿಟೇಷನ್ಸ್ಗಳಿವೆ, ಅದ್ರ ಮಧ್ಯದಲ್ಲಿ ಖುಷಿಯಾಗಿರಬೇಕು ಅನ್ನೋದು ನನ್ನ ಭಾವನೆ. ಇದಕ್ಕೆ ನೀವೇನಂತೀರಾ ಕಮೆಂಟ್ ಮೂಲಕ ತಿಳಿಸಿ. ಸಂಜೆ ಬರಬೇಕು, ಸಂಜೆ ತುಂಬ ಜನ ಇರ್ತಾರೆ ಅಲ್ಲ, ಸಖತ್ ಜನ ಇರ್ತಾರೆ ಸಂಜೆ.
ಸುತ್ತಾಡಕ್ ಚೆನ್ನಾಗಿರುತ್ತೆ ಹಂಗೆ. ಹಾ ಹಾ ಬಟ್ ಇವಾಗ ತುಂಬಾ ಬಿಸಿಲಿದೆಯಲ್ಲ.
ಇವಾಗ ಹಾಂ, ಸೊ ನಾವು ಹಿಂಗೆ ಬರೋದೇ ಒಳ್ಳೇದು, ಫುಲ್ ಖಾಲಿ ಖಾಲಿ ಇರುತ್ತೆ.
ಹಾ, ಟೆಂಪಲಲ್ಲೂ ಅಷ್ಟೇ ರಶ್ ಇರ್ಲಿಲ್ಲ, ಕ್ಯೂ ಇರ್ಲಿಲ್ಲ.
ಇದು ರೆನೋವೇಷನ್ ನಡೀತಿತ್ತು ನೋಡು, ಲಾಸ್ಟ್ ಟೈಮ್ ಒಳಗಡೆ ಬಿಟ್ಟಿರಲಿಲ್ಲ.
ಹೌದು, ನಾನು ಹೋಗಿಲ್ಲ ಒಳಗಡೆ.
ನಾವು ಬಂದಾಗ ಲಾಸ್ಟ್ ಟೈಮ್ ಬಂದಾಗ ಫುಲ್ ಕ್ಲೋಸ್ ಮಾಡಿದರು.
ಹ್ಮ್ ಎರಡು ಸರಿ ಬಂದಾಗ್ಲೂ ಕ್ಲೋಸ್ ಆಗಿತ್ತು.
ಅದು ಶಿ ಹಾಂ ಶೀತ ಶೀತಲೀಕರಣ ಆಗಿದೆ ಅಂತ ಹೇಳಿ.
ಯಾರೋ ಒಬ್ಬ ಬೇನಾಗಾಯ್ತು ನಂಗೆ.
ಹಾಂ, ನನಗೂ ಹಂಗೆ ಅನ್ನಿಸ್ತು.
ಅದು ಸರಿ.
ಹಾಂ
ನಾನು ಬ್ಯಾಂಗಲ್ ನೋಡ್ಬೇಕು ಆ ಕಡೆಯಿಂದ ಬರ್ಬೇಕಾದ್ರೆ.
ನೋಡಿ ಬಾ, ಚೆನ್ನಾಗಿದೆ ಅಲ್ಲಿ ಓಲೆಗಳೆಲ್ಲ.
ಮತ್ತೆ ಬ್ಯಾಂಗಲ್ ನೋಡ್ಬೇಕು.
ಹಾಂ, ಚ ಟೆಂಪಲ್ ಸಖತ್ತಾಗಿ ಕಾಣಿಸ್ತಿದೆ ಅಲ್ವಾ, ಹೊಸ್ದಾಗಿ ಮಾಡಿದಾರಲ್ಲ.
ಹಾ, ಚೆನ್ನಾಗಿ ಮಾಡಿದ್ದಾರೆ. ಹೌದು. ಹ್ಮ್.
ಹಾಂ, ಈ ದೇವಸ್ಥಾನದ ಬಗ್ಗೆ ನಿಮಗೊಂದು ಐತಿಹಾಸಿಕ ಕತೆ ಇದೆ ನೋಡಿ. ಇಲ್ಲಿ ಇಲ್ಲಿನ ಲೋಕಲ್ ಶಾಸಕರಾಗಿರುವಂಥ ಎ ಮಂಜು ಹಾಗೂ ಅವ್ರ ಮಗನ ಫೋಟೋವನ್ನು ಹಾಕಿದ್ದಾರೆ. ಏ ಬನ್ನಿ, ಈ ದೇವಸ್ಥಾನದ ರೋಚಕ ಇತಿಹಾಸವನ್ನು ನಾನು ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮಗೆ ಎಲ್ಲರಿಗೂ ಗೊತ್ತಿದೆ, ರಾಮಾಯಣದಲ್ಲಿ ರಾಮ ರಾವಣನ ಸಂಹಾರ ಮಾಡ್ತಾನೆ. ರಾವಣ ಮೂಲತಃ ಒಬ್ಬ ಬ್ರಾಹ್ಮಣನಾಗಿದ್ದರಿಂದ ರಾಮ ರಾಮನಿಗೆ ಬ್ರಹ್ಮಹತ್ಯಾ ದೋಷ ಆಗುತ್ತೆ. ಆವಾಗ ರಾಮ ಬ್ರಹ್ಮಹತ್ಯಾ ದೋಷ ಆಗಿದೆಯಲ್ಲ, ಇದರ ಪರಿಹಾರ ಏನು ಅಂತ ಹೇಳಿ ಅಗಸ್ತ್ಯ ಮಹರ್ಷಿಗಳ ಹತ್ರ ಕೇಳ್ತಾನೆ. ಆವಾಗ ಅಗತ್ಯ ಅಗಸ್ತ್ಯ ಮಹರ್ಷಿಗಳು ಹೇಳ್ತಾರೆ, ನೀವು ಹೋಗಿ ಕಾವೇರಿ ನದಿಯಲ್ಲಿ ಸ್ನಾನ ಮಾಡಿ ಅಲ್ಲಿ ಒಂದು ಶಿವಲಿಂಗವನ್ನು ಸ್ಥಾಪನೆ ಮಾಡು, ಅಲ್ಲಿ ಸ್ಥಾಪನೆ ಮಾಡಿ ಅದನ್ನು ಪೂಜಿಸು, ಅದರಿಂದ ನಿನ್ನ ದೋಷಗಳೆಲ್ಲ ನಿವಾರಣೆ ಆಗುತ್ತೆ, ಆವಾಗ ನಿನ್ನ ಪಾಪ ಪರಿಹಾರ ಆಗುತ್ತೆ ಅಂತ ಹೇಳಿ ಹೇಳ್ತಾರೆ ಅಗಸ್ತ್ಯ ಮುನಿಗಳು.
ತೋರಿಸ್ತೀನಿ. ಇಲ್ಲ ಲಿಂಗಗಳಿದೆ ರಾಮೇಶ್ವರ.
ಹಾಗಾಗಿ ಅಗಸ್ತ್ಯ ಮುನಿಗಳಿಂದ ಆ ಥರ ಕೇಳ್ಕೊಂಡಂತಹ ರಾಮ ನಮ್ಮ ಈ ರಾಮನಾಥಪುರದ ಕಾವೇರಿ ನದಿಯಲ್ಲಿ ಸ್ನಾನ ಮಾಡಿ ಇಲ್ಲಿ ಒಂದು ರಾಮಲಿಂಗ ಲಿಂಗವನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಹಾಗಾಗಿ ಇಲ್ಲಿ ರಾಮಲಿಂಗ ಅಥವಾ ರಾಮನಾಥಪುರ ಅಂತ ಹೇಳಿ ಈ ಊರಿಗೆ ಬರುತ್ತೆ. ಮೂಲ ಹೆಸರು ಇದು ವಾಸವಾಪುರಿ ಅಂತ ಹೇಳಿ ಕರೀತಾರೆ ಕರಿತಾ ಇದ್ರು. ರಾಮನ ದರ್ಶನದ ನಂತರ ರಾಮನಾಥಪುರ ಅಂತ ಹೇಳಿ ಪ್ರಸಿದ್ಧಿಯನ್ನು ಪಡ್ಕೊಳ್ಳುತ್ತೆ ಅನ್ನೋದು ವಾಡಿಕೆ. ನೋಡಿ ಇಲ್ಲಿ ಎಲ್ಲ ಲಿಂಗಗಳನ್ನು ದೇವಾಲಯದ ಸುತ್ತ ಪ್ರತಿಷ್ಠಾಪನೆ ಮಾಡಿದ್ದಾರೆ. ನಾನು ನಿಮಗೆ ಲಾಸ್ಟ್ ಬಾರಿ ಅರ್ಕೇಶ್ವರ, ಕೆ ಆರ್ ನಗರದ ಅರ್ಕೇಶ್ವರ ದೇವಾಲಯದಲ್ಲಿ ಇದೇ ಮಾದರಿಯಲ್ಲಿ ಹಲವಾರು ಲಿಂಗಗಳ ಪ್ರತಿಷ್ಠಾಪನೆಯನ್ನು ತೋರಿಸಿದ್ದೆ. ಸುಮಾರು ಇಪ್ಪತ್ತರಿಂದ ಮೂವತ್ತು ಲಿಂಗಗಳು ಪ್ರತಿಷ್ಠಾಪನೆ ಮಾಡಿದ್ದಾರೆ. ನೋಡಿ ಇಲ್ಲಿ ದೇವಾಲಯದ ಸುತ್ತ ಬಹಳಷ್ಟು ಸಾಕಷ್ಟು ಲಿಂಗಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಒಳಭಾಗದಿಂದ ದೇವಾಲಯದ ಗೋಪುರ ಇವಾಗ ನೀವು ನೋಡ್ತಾ ಇರೋದು.
ನೋಡಿ ಇಲ್ಲಿ ಮತ್ತೆ ಈ ಸುತ್ತ ದೇವಾಲಯದ ಸುತ್ತ ಲಿಂಗಗಳು, ಹಾಗೆ ಲಿಂಗಕ್ಕೆ ಅಭಿಮುಖವಾಗಿ ನಂದಿಯನ್ನು ಪ್ರತಿಷ್ಠಾಪನೆ ಮಾಡೋದು ಅವೆಲ್ಲ ಶೈವ ದೇವಾಲಯಗಳಲ್ಲಿ ಪ್ರಮುಖವಾಗಿ ಕಾಣುವಂಥ ದೇವಸ್ಥಾನದ ಒಂದು ಮಾದರಿ. ನಾನು ಮುಂದಿನ ದಿನಗಳಲ್ಲಿ ನಮ್ಮೂರಿನಲ್ಲಿ ಕೂಡ ಒಂದು ಹೊಯ್ಸಳರ ಕಾಲದ ದೇವಾಲಯ ಸಿಕ್ಕಿದೆ. ನಮ್ಮ ಕೆಲವು ಉತ್ಸಾಹಿ ಯುವಕರು ಹಾಗೆ ಊರಿನ ಮುಖಂಡರ ಒಂದು ಮಾರ್ಗದರ್ಶನದಲ್ಲಿ ದೇವಸ್ಥಾನದ ಪುನರುತ್ಕ ಪುನರುತ್ಥಾನ ಕಾರ್ಯ ಅಥವಾ ಪುನರ್ ಪ್ರತಿಷ್ಠಾಪನೆ ಕಾರ್ಯ ನಡೀತಾ ಇದೆ. ಅದಕ್ಕೆ ಫಂಡ್ ಕೂಡ ಕಲೆಕ್ಟ್ ಮಾಡ್ತಿದ್ದಾರೆ. ನಾನು ಅದರದ್ದೊಂದು ಚಿಕ್ಕ ವೀಡಿಯೋನ ವೀಡಿಯೋ ತುಣುಕನ್ನು ಮಾಡಿ ನಿಮ್ಗೆ ಹಾಕ್ತೀನಿ, ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. ನೋಡಿ, ಇದು ಹೊಯ್ಸಳ ಮಾದರಿಯ ದೇವಾಲಯ. ನಾನು ಇವಾಗ ತೋರಿಸ್ತಾ ಇದ್ದೀನಲ್ಲ, ನೀವು ನೋಡಿ ಇಲ್ಲಿ ನೀಟಾಗಿ ಕಾಣುತ್ತೆ. ಹೊಯ್ಸಳರ ಮಾದರಿ, ಹೊಯ್ಸಳರ ಕಲಾಕುಸುರಿ ಈ ದೇವಾಲಯಗಳಲ್ಲಿ ಕಾಣೋದನ್ನು ನಾವು ನೋಡ್ಬೋದು. ಎಷ್ಟಿದೆ ಹೇಳು, ಹೋಗೋಣ ಹೇಳು, ಎಷ್ಟು ಮಮ್ಮಿ ಇದೆ? ಒಂದು ಎಷ್ಟಿದೆ? ಟೂ ಒಂದಂತೆ.
ಹ್ಞೂ ಹ್ಞೂ ಹೇಳಲ್ಲ.
ತುಂಬ ಇದೆಯಾ? ಜಾಸ್ತಿ ಮಮ್ಮಿ ಇದೆಯಾ? ಹ್ಞೂ ಹ್ಞೂ. ಸ್ನೇಹಿತರೆ, ನಾವೀಗ ಪುಷ್ಕರಣಿ ಹತ್ರ, ಅಂದರೆ ಮೀನಿನ ಕಡ ಅಂತ ಏನು ಕರೀತಾರೆ, ಅಲ್ಲಿಗೆ ಹೋಗೋಣ ಅಂತ, ಮೀನುಗಳಿಗೆ ಫುಡ್ ತೊಗೊಳ್ಳೋಣ ಅಂತ ನಿಂತಿದ್ದೀನಿ ನಾನು ಇಲ್ಲಿ. ನೋಡಿ, ಇಲ್ಲಿ ಫುಡ್ ತಗೋತಾ ಇದ್ದೀನಿ. ಈ ರಾ ಕಾವೇರಿ ನದಿ ಏನು ಹರಿಯುತ್ತೆ, ಈ ಕಾವೇರಿ ನದಿ ಹರಿಯುವಂಥ ಜಾಗದಲ್ಲಿ ಪ್ರಮುಖವಾಗಿ ಮೂರು ಪುಷ್ಕರಣಿಗಳಿದ್ದಾವೆ.
ಮೌರ್ಯ,
ಒಂದು ಕೆ ಆರ್ ನಗರ ಅಥವಾ ಕೃಷ್ಣರಾಜನಗರ ಅಂತ ಏನು ಹೇಳ್ತೀನಿ ನಾನು ಲಾಸ್ಟ್ ಟೈಮ್ ತೋರಿಸಿದ್ನಲ್ಲ, ಅರ್ಕೇಶ್ವರ ದೇವಸ್ಥಾನದ ಬಳಿ, ಅಲ್ಲಿ ಹರಿಯುವಂಥದ್ದನ್ನು ನಾವು ಅರ್ಕ ಪುಷ್ಕರಣಿ ಅಂತ ಹೇಳಿ ಕರಿತೀರಿ, ಅರ್ಕ ಅರ್ಕೇಶ್ವರ ದೇವಸ್ಥಾನದ ಬಳಿ.
ಏಯ್ ಚಿನ್ನು.
ಮತ್ತು ತಮಿಳುನಾಡಲ್ಲಿ ಹರಿಯೋದು ಚಂದ್ರ ಪುಷ್ಕರಣಿ, ಹಾಗೆ ಇಲ್ಲಿರುವಂಥದ್ದು ವೈನಿ ಪುಷ್ಕರಣಿ. ವಾವ್, ಫಿಶಸ್ ಎಷ್ಟೊಂದಿದೆ ನೋಡಿ ಇಲ್ಲಿ. ಇದು ವೈನಿ ಪುಷ್ಕರಣಿಯಲ್ಲಿ ನಾವೀಗ ಇರೋವಂಥದ್ದು. ಈ ಪುಷ್ಕರಣಿಯಲ್ಲಿ ಮೀನುಗಳನ್ನು ಫ್ರೀಯಾಗಿ ಬಿಟ್ಟಿದ್ದಾರೆ. ಇಲ್ಲಿರುವಂಥ ಮೀನುಗಳಿಗೆ ಪಂಚವರ್ಣದ ಮತ್ಸ್ಯಗಳಿದ್ದಾವೆ ಅಂತ ಹೇಳ್ತಾರೆ. ಅಂದರೆ ಐದು ಬಣ್ಣಗಳ ಮತ್ಸ್ಯಗಳಿಲ್ಲಿದೆ ಅಂತ ಹೇಳ್ತಾರೆ. ಹಿಂದೆ ಮೈಸೂರಿನ ಅರಸರಾಗಿರುವಂಥ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಈ ಕ್ಷೇತ್ರಕ್ಕೆ ಆಗಮಿಸಿದ ಸಂದರ್ಭದಲ್ಲಿ ಇದಕ್ಕೆ ಮೂಗು ಮೀನುಗಳೇನಿದೆ, ಒಂದು ಕೆಲವೊಂದಷ್ಟು ಮೀನುಗಳಿಗೆ ಇವುಗಳಿಗೆ ಮುತ್ತಿನ ಮೂಗುತಿಯನ್ನು ಹಾಕಿದ್ರು, ಅಂದರೆ ಚಿನ್ನದ ಮೂಗುತಿಯನ್ನು ಹಾಕಿದ್ರು ಅಂತ ಹೇಳ್ತಾರೆ. ಹಾಗಾಗಿ ಇವಾಗ ಯಾರು ಅದೃಷ್ಟವಂತರಿದ್ದಾರೆ ಅವರಿಗೆ ಈ ಮುತ್ತಿನ ಮೂಗುತಿ ಇರುವಂಥ ಮೀನುಗಳು ಕಾಣುತ್ತೆ ಅನ್ನುವಂಥದ್ದು ಒಂದು ವಾಡಿಕೆ ಇದೆ. ಹಾಗೆ ಭೃಗು ಮಹರ್ಷಿಯ ಶಾಪದಿಂದ ಗುರಿಯಾಗಿದ್ದಂಥ ಅಗ್ನಿದೇವ ಶಾಪ ವಿಮೋಚನೆಗಾಗಿ ಈ ಪುಷ್ಕರಣಿಯಲ್ಲಿ ಮಿಂದಿದ್ದ ಅನ್ನುವಂಥ ಒಂದು ಐತಿಹ್ಯ ಕೂಡ ಇದೆ.
ಮೌರ್ಯ, ನೀನ್ ಎಸೆಯಾ?
ನೋಡಿ, ನನ್ನ ಮಗ ಫುಲ್ ಖುಷಿಯಾಗಿ ಆಟ ಆಡ್ತಿದ್ದಾನೆ. ಫಿಶ್ಗಳಿಗೆ, ಮೀನುಗಳಿಗೆ ತಂದಿದ್ದಂಥ ಇದನ್ನು ಪಾಪ್ಕಾರ್ನ್ ಮತ್ತು ಕಡಲೆಕಾಯಿ ಎಸಿತಿದ್ದಾನೆ.
ಎಲ್ಲ ಮುಂದೆನೆ ಸೆಳಿತಾನ ಅವನು.
ನಾವು ಚಿಕ್ಕವರಿರುವಾಗೆಲ್ಲ ನಮ್ಮ ಅಮ್ಮ ಅಮ್ಮ ಅವರೆಲ್ಲ ಏನು ಮಾಡ್ತಿದ್ರು ಅಂದರೆ ಮೊಸರನ್ನ, ಚಿತ್ರಾನ್ನ ಇದೆಲ್ಲ ಮಾಡ್ಕೊಂಡು ಬಂದು ಈ ಕಾವೇರಿ ನದಿ ದಂಡೆಯಲ್ಲಿ ಊಟ ಮಾಡಿ ಉಳಿದಿದ್ದು ಚಿತ್ರಾನ್ನ ಮೊಸರನ್ನ ಏನಿರುತ್ತೆ ಅದನ್ನೆಲ್ಲ ಈ ಮೀನುಗಳಿಗೆ ಹಾಕೋತಿದ್ವಿ, ಇಡ್ಲಿ ಈ ಥರದ್ದೆಲ್ಲ.
ಹಾಕು.
ಇವಾಗ ಇಲ್ಲೇ ಪಾಪ್ಕಾರ್ನ್ ರೆಡಿಯಾಗಿರುತ್ತೆ, ರೆಡಿಮೇಡ್ ಫುಡ್ನೇ ಈ ಮೀನುಗಳಿಗೂ ರೆಡಿಮೇಡ್ ಫುಡ್ಡನ್ನೇ ಅಡಾಪ್ಟ್ ಮಾಡೋವಂಥ ಪರಿಸ್ಥಿತಿ ಇದೆ. ಇವನ್ನ ಎಸ್ಪೆಷಲಿ ದೇವ ಮೀನುಗಳು ಅಂತ ಕರೀತಾರೆ. ಇದನ್ನು ಇಲ್ಲಿ ಹಿಡಿಯೋದು ನಿಷಿದ್ಧ ಮಾಡಲಾಗಿದೆ. ನೋಡಿ, ಅಲ್ಲಿಂದ ಬರುತ್ತೆ.
ಹೋಲಿ ಹೋಲಿ ಆಯ್ತಾ, ಹೋಣ?
ಆಯ್ತಾ ಮೌರ್ಯ ಆಟ ಆಡಿದ್ದು?
ಹಾಂ, ನೀರಾರುತ್ತೆ ಕಣ. ಇಲ್ಲಿ ನೋಡಿ, ಈಗ ವಿಡಿಯೋ ಮಾಡು, ಹೋಗ್ ಮಾಡು, ಜೋರ ಬರುತ್ತೆ. ವಾವ್, ಎಷ್ಟೊಂದು ನೋಡಲಿ. ವಾವ್,
ಯಾಕಂದ್ರೆ
ಸುಮ್ಮನೆ ಬಂದ್ಬಿಟ್ಟು ಅಯ್ಯೋ, ಫಿಶ್ಗಳೆಲ್ಲ ನೀರಾಡ್ತಾ ನಿನಗೆ. ಮಮ್ಮಿ ಮಮ್ಮಿಗೆ ಇಲ್ಲಿ ನೋಡಿ, ಇಲ್ಲಿ ಎಷ್ಟಾಗಿದೆ. ಸ್ನೇಹಿತರೆ, ನಮ್ಮ ದಕ್ಷಿಣ ಕಾಶಿಯ ಪ್ರವಾಸದ ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗಿದೆ ಅನ್ನೋದು ನನ್ನ ಭಾವನೆ. ದಯವಿಟ್ಟು ನಿಮ್ಮ ಸಲಹೆ, ಅನಿಸಿಕೆ, ಅಭಿಪ್ರಾಯಗಳನ್ನು ಶೇರ್ ಮಾಡಿ. ನಾನು ಇವಾಗಲೇ ಕುಶಾಲನಗರಕ್ಕೆ ಹೋ ಅನಿವಾರ್ಯ ಕಾರಣಗಳಿಂದ ತೆರಳಬೇಕಾಗಿರೋದ್ರಿಂದ ಸಣ್ಣ ಪುಟ್ಟ ದೇವಾಲಯಗಳನ್ನು ಮಿಸ್ ಮಾಡಿರ್ಬೋದು, ಅದಕ್ಕಾಗಿ ಕ್ಷಮೆ ಇರಲಿ. ಮುಂದಿನ ದಿನಗಳಲ್ಲಿ ಭಾಳ ಡೀಟೇಲ್ ಆಗಿ ಪ್ರ ಮಾಹಿತಿಯನ್ನು ಕೊಡೋ ಪ್ರಯತ್ನ ಪಡ್ತೀನಿ. ಅಲ್ಲಿವರೆಗೂ ನಿಮ್ಮ ಹರಕೆ, ನಿಮ್ಮ ಆಶೀರ್ವಾದ ಹೀಗೆ ಇರಲಿ ಅಂತ ಹೇಳ್ತಾ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಬಾಯ್.